ನಮಸ್ಕಾರ ವೀಕ್ಷಕರೇ, ಸಕ್ಕರೆ ಕಾಯಿಲೆಯ ಲಕ್ಷಣಗಳು ಮತ್ತು ಸುಲಭ ಪರಿಹಾರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಕ್ಕರೆ ಕಾಯಿಲೆಯ ಲಕ್ಷಣಗಳು: ಹೆಚ್ಚು ದಾಹವಾಗುವುದು, ಪದೇ ಪದೇ ಮೂತ್ರ ವಿಸರ್ಜನೆ ಆಗುವುದು, ಹೆಚ್ಚು ಹಸಿವು ಆಗುವುದು, ಆಯಾಸವಾಗುವುದು, ದೌರ್ಬಲ್ಯ, ದೃಷ್ಟಿ ಮುಸುಕಾಗುವುದು, ಗಾಯಗಳು ನಿಧಾನವಾಗಿ ಗುಣವಾಗುವುದು, ಚರ್ಮದಲ್ಲಿ ಸೋಂಕುಗಳು ಇವು ಮಧುಮೇಹದ ಲಕ್ಷಣಗಳಾಗಿರುತ್ತವೆ. ಈ ಮಧುಮೇಹ ರೋಗವನ್ನು ಮನೆಯಲ್ಲಿ ಹೇಗೆ ಪರಿಹಾರವನ್ನು ಮಾಡಿಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪ್ರತಿದಿನವೂ ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಜೇನು ಬೆರೆಸಿ ಕುಡಿಯಿರಿ. ಇದರಿಂದ ಬೇಗನೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗುತ್ತದೆ. ಮುಂಜಾನೆ ಎದ್ದು ಒಂದು ಲೋಟ ನೀರಿಗೆ ಒಂದು ನಿಂಬೆಹಣ್ಣಿನ ಪೂರ್ತಿ ರಸವನ್ನು ಹಾಕಿ ಸೇವಿಸುವುದರಿಂದ ಕೂಡ ಬೇಗನೆ ಸಕ್ಕರೆ ಕಾಯಿಲೆಯ ನಿಯಂತ್ರಣ ಮಾಡಬಹುದು. ಬೆಳಿಗ್ಗೆ ಎದ್ದು ಉಪ್ಪು ಸೇರಿಸಿದ ಮಜ್ಜಿಗೆ ಕುಡಿಯುವುದರಿಂದ ಕೂಡ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸಬಹುದು. ಸಾಯಂಕಾಲದಲ್ಲಿ ಎಲ್ಲ ವಿಧವಾದ ತರಕಾರಿಗಳನ್ನು ತಂದು ಅದನ್ನು ಅತಿ ಸಣ್ಣಗೆ ಹೆಚ್ಚಿ ಅದಕ್ಕೆ ನಿಂಬೆ ರಸ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಶುಂಠಿ ಹಾಕಿ ಫಲಹಾರ ಮಾಡಿ ತಿಂದರೆ ಮಧುಮೇಹ ನಿಯಂತ್ರಣವಾಗುತ್ತದೆ. ಬೆಳಗಿನ ಫಲಹಾರಕ್ಕೆ ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿಗಳನ್ನು ಉಪಯೋಗಿಸಿ ನಂತರ ನಿಮಗೆ ಬೇಕಾದ ಹಣ್ಣುಗಳನ್ನು ತಿನ್ನುವುದರಿಂದ ಕೂಡ ಮಧುಮೇಹ ನಿಯಂತ್ರಣವಾಗುತ್ತದೆ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಅವರೆ ಬೇಳೆಗಳನ್ನೆಲ್ಲ ನೆನೆಸಿ ದೋಸೆ ಮಾಡಿ ಬೆಳಗಿನ ವೇಳೆ ಸೇವಿಸಿದರೆ ದೇಹದಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆಯಾಗುತ್ತದೆ. ಪ್ರತಿದಿನವೂ ನೆಲ್ಲಿಕಾಯಿಯನ್ನು ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದರಂತೆ ಸೇವಿಸುತ್ತಾ ಬಂದರೆ ಮಧುಮೇಹ ಬೇಗನೆ ಗುಣವಾಗುತ್ತದೆ. ಪ್ರತಿದಿನವೂ ಅನ್ನವನ್ನು ಒಂದು ಬಟ್ಟಲು ಮಾತ್ರ ಸೇವಿಸಿ ಉಳಿದ ಭಾಗಗಳನ್ನು ತರಕಾರಿಗಳನ್ನು ಸೇವಿಸಿದರೆ ಮಧುಮೇಹ ನಿಯಂತ್ರಣವಾಗುತ್ತದೆ. ಆಹಾರದ ಪಥ್ಯದಲ್ಲಿ ಸಿಹಿ ಮೂತ್ರ ಹತೋಟಿ ಎಂಬುದನ್ನು ಜ್ಞಾಪಕದಲ್ಲಿಡಿ. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ಉಪ್ಪಿಟ್ಟು ಎಷ್ಟು ಬೇಕಾದರೂ ಹೊಟ್ಟೆ ತುಂಬ ಸೇವಿಸಿ. ಊಟ ಮಾಡುವ ಸಮಯದಲ್ಲಿ ಅನೇಕ ಹಣ್ಣುಗಳನ್ನು ಸ್ವೀಕರಿಸಿ ತೊಳೆದು ಒಂದು ಬಟ್ಟಲು ಅನ್ನ ತಿಂದು ಮಿಕ್ಕಿದ್ದನ್ನು ಹಣ್ಣು ತರಕಾರಿಗಳಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳಿರಿ. ಇದರಿಂದ ಮಧುಮೇಹ ರೋಗ ನಿಯಂತ್ರಣವಾಗುತ್ತದೆ. ಎಣ್ಣೆ, ಬೆಣ್ಣೆ, ತುಪ್ಪ, ಮಾಂಸ ಖಂಡಿತವಾಗಿಯೂ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ. ಸಕ್ಕರೆ ನಿಮಗೆ ಶತ್ರು, ಅದನ್ನು ಮುಟ್ಟಲೇಬೇಡಿ. ಮದ್ಯಪಾನ ಸಂಪೂರ್ಣವಾಗಿ ಬಿಡಿ. ಮಾಂಸಾಹಾರವನ್ನು ಕೂಡ ಕಡಿಮೆ ಸೇವಿಸುವುದರಿಂದ ಮಧುಮೇಹ ರೋಗವನ್ನು ನಿಯಂತ್ರಣ ಮಾಡಬಹುದು. ರಾತ್ರಿ ಮಲಗುವಾಗ ಒಂದು ಲೋಟ ಹಾಲು, ಬಾಳೆಹಣ್ಣು ತಿಂದು ಮಲಗಿರಿ. ಇದರಿಂದ ಯಾವ ದೋಷವೂ ಆಗುವುದಿಲ್ಲ. ಪ್ರತಿದಿನ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಈ ರೀತಿಯಾದ ಸೊಪ್ಪುಗಳನ್ನು ಹೆಚ್ಚಾಗಿ ಸೇವಿಸಿ. ಪ್ರತಿದಿನವೂ ಬೆಳಿಗ್ಗೆ ಗರಿಕೆಯನ್ನು ತಂದು ಚೆನ್ನಾಗಿ ಕುಟ್ಟಿ ರಸವನ್ನು ಮಾಡಿ ಒಂದು ಲೋಟದಂತೆ ಕುಡಿಯಿರಿ. ಸಿಹಿ ಮೂತ್ರ ಹೆದರಿ ಓಡು ಹೋಗುವುದು ಗ್ಯಾರಂಟಿ. ಹಾಗೆ ಹಾಗಲಕಾಯಿಯನ್ನು ಕೂಡ ಪ್ರತಿದಿನವೂ ಸೇವಿಸುತ್ತೀರಿ. ನುಗ್ಗೆ ಸೊಪ್ಪು ಕೂಡ ಪ್ರತಿದಿನ ಉಪಯೋಗಿಸುವುದರಿಂದ ಮಧುಮೇಹವನ್ನು ನಿಯಂತ್ರಣ ಮಾಡಬಹುದು.
ಪ್ರತಿದಿನವೂ ಕಬ್ಬಿನ ರಸಕ್ಕೆ ಅರ್ಧ ಚಮಚ ಅರಿಶಿನ ಪುಡಿಯನ್ನು ಹಾಕಿ ಕುಡಿಯುತ್ತೀರಿ. ಇದರಿಂದ ನಿಮ್ಮ ಸಕ್ಕರೆ ಕಾಯಿಲೆ ಕಡಿಮೆಯಾಗುತ್ತದೆ. ಬಿಳಿ ಈರುಳ್ಳಿಯನ್ನು ರಸವನ್ನು ತೆಗೆದು ಸೇವಿಸಿ ಅಥವಾ ಆಹಾರದಲ್ಲಿ ಊಟದಲ್ಲಿ ಅದನ್ನು ಹೆಚ್ಚು ಉಪಯೋಗಿಸಿ. ಇದರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗುತ್ತದೆ. ಕಾಡು ಜೀರಿಗೆ ಕಷಾಯ ಮಾಡಿ ಕುಡಿಯಿರಿ. ಇದರಿಂದ ಕೂಡ ಬೇಗನೆ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗುತ್ತದೆ. ಪ್ರತಿದಿನವೂ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ನೆಲ್ಲಿಕಾಯಿ ಪುಡಿ, ಎರಡು ಚಿಟಿಕೆ ಅರಿಶಿನವನ್ನು ಸೇರಿಸಿ ಬಿಸಿ ನೀರಿನಲ್ಲಿ ಸೇವಿಸುತ್ತಾ ಬಂದರೆ ಮಧುಮೇಹ ನಿಯಂತ್ರಣವಾಗುತ್ತದೆ. ಜಾಜಿಕಾಯಿ ಚೂರ್ಣ ತುಪ್ಪದಲ್ಲಿ ಸೇರಿಸಿ ಸೇವಿಸುವುದರಿಂದ ಕೂಡ ಮಧುಮೇಹ ನಿಯಂತ್ರಣವಾಗುತ್ತದೆ. ಉತ್ರಾಣಿಯ ಅಕ್ಕಿ ಪಾಯಸ ಸೇವಿಸಿದರೆ ಬೇಗನೆ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗುತ್ತದೆ. ಹಾಗೂ ಜಗಳಗಂಟಿ ಸೊಪ್ಪನ್ನು ಕುಟ್ಟಿ ರಸ ಮಾಡಿ ನಲವತ್ತೆಂಟು ದಿನ ಸೇವಿಸಿ. ಇದರಿಂದ ಕೂಡ ಮಧುಮೇಹ ಬೇಗನೆ ನಿಯಂತ್ರಣವಾಗುತ್ತದೆ. ಮೆಂತೆಯನ್ನು ಪುಡಿ ಮಾಡಿ ಒಂದು ಗ್ಲಾಸ್ ನೀರಿನಲ್ಲಿ ಅಥವಾ ಹಾಲಿನಲ್ಲಿ ಒಂದು ಚಮಚ ಪ್ರತಿನಿತ್ಯ ಕುಡಿಯುವುದರಿಂದ ಬೇಗನೆ ಸಕ್ಕರೆ ಕಾಯಿಲೆಯ ನಿಯಂತ್ರಣವಾಗುತ್ತದೆ. ವೀಕ್ಷಕರೇ, ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಈ ಥರ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.